माझ्या पाठीवर राहणारे, माझा नवरा खरा होता, सत्यानं लढत होता. त्या माणसाला न्याय मिळवून द्याला. माझ्या गावचे सगळे माझे वकील, माझे जज साहेब, त्यांनी मला मदत केली. त्यांच्या सगळ्यांचे मी ऋणी आहे.
ಸರ್, ಅದೇನಾಗೈತೆ ಅಂತ?
ಬೇಡ, ಬೇಡ
ಅಲ್ಲಲ್ಲ, ಅಂದ್ರೆ ಕೇಸ್ ಏನೇನಾಗಿದೆ ಅಂತ ಕೇಸ್ ಬಗ್ಗೆ.
ಬೇಡ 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 ಬೇಡ, ಆಯ್ತಲ್ಲ, ಈಗ ಕನ್ವಿಕ್ಷನ್ ಆಯ್ತು.
ಅಲ್ಲಲ್ಲ, ಏನ್ ಸ್ಟೇಟ್ಮೆಂಟ್ ಅಂದ್ರೆ
ಜಡ್ಜು ಗಂಗಾಧರ್ ಸಾಹೇಬ್.
ಒಂದ್ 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 ನಿಮಿಷ, ಒಂದ್ ನಿಮಿಷ
ಸರ್, ಏನ್ ಪ್ರ-
ಸರ್, ಹೇಳಿ ಸರ್, ಏನ್ ಏನ್ ಪ್ರಕರಣ, ಯಾವ ಜಜ್ಮೆಂಟ್ ಏನಾಯ್ತು?
ಜಡ್ಜ್ಮೆಂಟ್ ಟೋಟಲ್ ಒಂಬತ್ತು ಮಂದಿ ಕನ್ವಿಕ್ಷನ್ ಮಾಡಿದ್ದಾರೆ. ಐದು ಮಂದಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಮತ್ತು ನಾಲ್ಕು ಜನರಿಗೆ ಸಾದಾ ಇಂಪ್ರಿಸನ್ಮೆಂಟ್. ಓಕೆ, ಲೈಫ್ ನಾಲ್ಕು ಜನರಿಗೆ ಟೋಟಲ್ ಹತ್ ಒಂದು ವರ್ಷ ಒಂದು ಅಫೆನ್ಸ್ಗೆ, ಆರು ತಿಂಗಳು ಒಂದು ಅಫೆನ್ಸ್ಗೆ. ಮತ್ತು ಟೋಟಲ್ ಫೈನ್ ಅಮೌಂಟು ಐದು ಮಂದಿಗೆ ಹದಿಮೂರು ಲಕ್ಷ something, thirteen lakhs seventy five thousand near about fine amount ಮಾಡಿದ್ದಾರೆ ಐದು ಮಂದಿಗೆ. ಲೈಫ್ ಯಾರಿಗೆ ಇಂಪ್ರಿಸನ್ಮೆಂಟ್ ಆಗಿದೆ ಅವ್ರಿಗೆ ತರ್ಟೀನ್ ಲ್ಯಾಕ್ಸ್ ಇಂಪ್ರಿಸನ್ ಅವ್ರಿಗೆ ಫೈನ್ ಅಮೌಂಟ್ ಮಾಡಿದ್ದಾರೆ. ಅದ್ರೊಳಗಿನ ಟೆನ್ ಲ್ಯಾಕ್ಸು ಡಿಸೀಸ್ಡ್ ಒಂದು ವೈಫ್ ಅಂದ್ರೆ ಇವ್ರಿಗೆ ಕೊಡಬೇಕು. ಮತ್ತೆ two lakhs mother of the deceased ಅಂದ್ರೆ ಸತೀಶ್ ಪಾಟೀಲ್ ಅವ್ರ ತಾಯಿ ಅವರಿಗೆ ಕೊಡಬೇಕು ಅಂತ ಆರ್ಡರ್ ಆಯ್ತು.
ಏನಾಗಿತ್ತು ಏನಾಗಿತ್ತು ಸರ್ ಪ್ರಕರಣ ಇದು?
ಇದು ಕೊಲೆ ಆಗಿತ್ತು.
ಹಾ,
ಸತೀಶ್ ಪಾಟೀಲ್ ಅನ್ನೋರು ಸೋಷಿಯಲ್ ವರ್ಕರು, ಸಮಾಜಕ್ಕೆ ಬೇಕಾದವರು, ಗೌಂಡವಾಡ ವಿಲೇಜ್ಗೆ ತುಂಬಾ ಬೇಕಾದವರು. ಅಂತವ್ರದ್ದು ಕೊಲೆ ಗೌಂಡವಾಡ ಊರೊಳಗೆ ಆಗಿದ್ದಕ್ಕೆ ಅದ್ರದ್ದು ಪ್ರಕರಣದ ಇತ್ಯರ್ಥ ಇವತ್ತಾಗಿದೆ. ಅದರಲ್ಲಿ ಟೋಟಲ್ ಐದು ಜನರಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಕೊಡಲಾಗಿದೆ.
ಯಾವಾಗ
ಎರಡನೇ ಎರಡನೇ ಜಿಲ್ಲಾ ನ್ಯಾಯಾಲಯದ ಎರಡನೇ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಗಂಗಾಧರ್ ಸಾಹೇಬರು ಈ ನಿರ್ಣಯವನ್ನ ಇವತ್ತು ನೀಡಿದ್ದಾರೆ.
ಸರ್, ಏನ್ ಹೆಸರದು ಹೇಳ್ಬೋದ?
ಯಾರ್ದು?
ಅವ್ರ ಊರು ಶಿಕ್ಷೆ ಆದವ್ರದ್ದು.
ಯಾರು ಅದವ್ರದ್ದು ಹೆಸರುಗಳು ಮತ್ತೆ ಡೀಟೇಲ್ ತಗೋಬೇಕು. ನನ್ನ ಹೆಸರು ಅಡ್ವೊಕೇಟ್ ಶ್ಯಾಮ್ ಸುಂದರ್ ಪತ್ತಾರ್. ನಾನು ಪ್ರಾಸಿಕ್ಯೂಟರ್ ಅಲ್ಲ, ಅಸಿಸ್ಟಿಂಗ್ ಪ್ರಾಸಿಕ್ಯೂಟರ್ ಅಂತ ನಾವು ವಕಾಲತ್ತು ವಹಿಸ್ತೇವೆ.
Okay sir.